ಸ್ನೇಹಿತರೆ, ಇಂದು ಶಿರಾದಲ್ಲಿ ನಡೆದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನದ ಪ್ರಯುಕ್ತ ತಾಲೂಕಿನ ಹಲವು ಸಂಘಟನೆಗಳು ಮಹಾನಾಯಕನ ಪುತ್ಥಳಿಗೆ ಹೂಮಾಲೆ ಹಾಕಿ ಪುಷ್ಪಗಳನ್ನು ಅರ್ಪಿಸಿ ನಮನ ಸಲ್ಲಿಸಿದರು. ಅದರಲ್ಲಿ ಮುಖ್ಯವಾಗಿ ಆಲ್ ಇಂಡಿಯಾ ಬಹುಜನ ಸಮಾಜವಾದಿ ಪಕ್ಷದ ತಾಲೂಕು ಅಧ್ಯಕ್ಷರಾದ ಮಂಜುನಾಥ್, ಚಾಂದ್, ರಾಜೇಶ್ ಬಾಬು, ಮಲ್ಲ, ರಂಗರಾಜು ಇತರರು ಭಾಗಿಯಾಗಿದ್ದರು. ಇದಾದ ನಂತರ ತಾಲೂಕಿನ ತಾ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಟೈ ರಂಗನಾಥ್, ಸಂಚಾಲಕರಾದ ತಿಪ್ಪೇಸ್ವಾಮಿ, ಮಹಿಳಾ ಸಂಚಾಲಕರಾದ ಲಾವಣ್ಯ, ರಾಜುಕೆ, ಶ್ರೀರಂಗಪ್ಪ, ಕಾರ್ತಿಕ, ತಿಪ್ಪೇಶ್, ಭಾಗ್ಯಮ್ಮ ಅನೇಕ ಮುಖಂಡರು ಭಾಗಿಯಾಗಿದ್ದರು.
ಏನಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಂಬೇಡ್ಕರ್ ಅವರು ಇವತ್ತು ಪರಿನಿಬ್ಬಾಣ ಹೊಂದಿದ ದಿನ. ಯಾಕೆ ಪರಿನಿಬ್ಬಾಣ ಅಂತ ಹೇಳ್ತೀವಿ ಅಂದರೆ, ಅವರು ಬೌದ್ಧ ಧರ್ಮ ಸ್ವೀಕಾರ ಮಾಡೋದ್ರಿಂದ ಅದು ಪರಿನಿಬ್ಬಾಣ ಅಂತ, ಪಾಲಿ ಭಾಷೆಯಲ್ಲಿ ಪರಿನಿಬ್ಬಾಣ ಅಂತೇಳಿ, ಕನ್ನಡದಲ್ಲಿ ಪರಿನಿರ್ವಾಣ ಅಂತ. ಅವರು ಬೌದ್ಧ ಧರ್ಮಕ್ಕೆ ಹೋಗೋದ್ರಿಂದ ನಾವು ಪರಿನಿಬ್ಬಾಣವನ್ನು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ತಿಳ್ಕೊಂಡ್ರೆ ಇವತ್ತು ಒಂದು ಒಂದು ಈ ದಿನನ ನಾವು ಇಡೀ ಭಾರತ ದೇಶದ ಎಲ್ಲ ಭಾರತ ದೇಶದ ಎಲ್ಲ ಒಂದು ಬೆಳಕು ಆರಿ ಹೋದ ದಿನ ಇವತ್ತು. ಇಡೀ ದೇಶಕ್ಕೇನು ಸಂವಿಧಾನ, ಸಮಾನತೆ, ಮಾತೃತ್ವ ಒಂದು ಸಂವಿಧಾನವನ್ನು ಕೊಟ್ಟರು, ಆ ಒಂದು ಚೇತನವನ್ನು ಈ ದಿನ ಈ ಭಾರತ ದೇಶ ಕಳ್ಕೊಂಡಿದೆ. ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸತ್ತು ಅರವತ್ತೆಂಟು ವರ್ಷ ಆದರೂ ಅವರ ಕನಸುಗಳು ಈ ದೇಶದಲ್ಲಿ ನನಸಾಗಿಲ್ಲ. ಈ ಸಮ ಸಮಾಜದ ಕನಸನ್ನ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡಿದ್ರು. ಅವರು ಭಾಳ ದುಃಖಭರಿತವಾಗಿ, ಭಾಳ ಕೊನೆ ದಿನಗಳು ಅವಳು ಭಾಳ ಭಾಳ ದುಃಖಭರಿತವಾಗಿದ್ವು ಅವರು ಕೊನೆ ದಿನಗಳು. ಅಷ್ಟೊಂದು ಅವರು ದೇಶದ ಬಗ್ಗೆ, ಜನಾಂಗದ ಬಗ್ಗೆ, ಎಲ್ಲ ಸಮುದಾಯಗಳ ಬಗ್ಗೆ ನನ್ನ ಜನ ಅನ್ನೋರು ಬಾಬಾ ಸಾಹೇಬ್ ಅಂಬೇಡ್ಕರ್. ನನ್ನ ಜನ ಅಂದರೆ S C, S T, O B C, ಧಾರ್ಮಿಕ ಅಲ್ಪಸಂಖ್ಯಾತರು, ಇವರೆಲ್ಲ ನನ್ನ ಜನ. ಈ ದೇಶವನ್ನು ಆಳಬೇಕು, ಇತರ ಸಮುದಾಯಗಳಿಗೆ ಹೊಂದ್ಕೊಂಡು ಈ ದೇಶದ ರಾಜಕೀಯದಲ್ಲಿ ರಾಜಕೀಯ ಹಂಚ್ಕೋಬೇಕು, ರಾಜಕೀಯ ಅಧಿಕಾರವನ್ನು ಪಡ್ಕೋಬೇಕು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕನಸಾಗಿತ್ತು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ಇವತ್ತು ನನಸಾಗಿಲ್ಲ.
ಜೊತೆ ಬಂದಿರ್ತಕ್ಕಂಥ ಭಾಗ್ಯಮ್ಮ, ತಾಲೂಕು ಉಪಾಧ್ಯಕ್ಷ ಭಾಗ್ಯಮ್ಮ ಮತ್ತೆ ಶಿವಾಜಿನಗರದ ಎಲ್ಲ ಹೆಣ್ಮಕ್ಳಿಗೆ ಆ ಈ ಒಂದು ಕಾರ್ಯಕ್ರಮ, ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಪರಿ ಅಂದ್ರೆ ಸತ್ತಂತ ದಿನ ಇದು. ಇವತ್ತು ದಿನ ಅವರು ಭೂಮಿಯನ್ನ ಸೇರಿದಂತ ದಿನ. ಇವತ್ತು ನಾವು ಆಕ್ಚುಲಿನ ಇವತ್ತು ನಾವು ಹಬ್ಬ ಮಾಡೋದು ಇವತ್ತು ಮಾಡ್ಬೇಕು. ಆಕ್ಚುಲಿ ಹಿರಿಯರ ಹಬ್ಬ ಅಂದ್ರೆ ಇವತ್ತು ಮಾಡ್ಬೇಕಾಯ್ತು ಹಿರಿಯರ ಹಬ್ಬ ಅಂದ್ರೆ. ಇವತ್ತು ನಮ್ಮ ಮನೆಗಳಲ್ಲಿ ಹೊಸ ಬಟ್ಟೆ ತಗೊಂಡು ಆ ದೀಪ ಹಚ್ಚಿ ಅವ್ರಿಗೆ ಧೂಪ ಹಾಕ್ ಧೂಪ ಹಾಕ್ತಕ್ಕಂಥ ಕೆಲಸ ಇವತ್ತು ಮಾಡ್ಬೇಕು ದಲಿತರು. ಅದೊಂದು ಕಾರ್ಯಕ್ರಮ ನಾವು ಮಾಡ್ಬೇಕಾಯ್ತು, ಹೊಸ ಹೊಸದಾಗಿ ಹೊಸದಾಗಿ ಚಾಲನೆ ಮಾಡ್ಬೇಕಾಯ್ತು. ನಾವು ಹೊಸ ಬಟ್ಟೆ ತಗೊಂಡು ನಮ್ಮ ಅಪ್ಪ ಅಮ್ಮಗೆ ಹೆಂಗೆ ನಾವೆಲ್ಲ ಅವ್ರಿಗೆ ಬೇಕಾದಂತ ಏನೆಲ್ಲ ಆ ಅವ್ರ ಎಡೆ ಹಾಕಿ ಅವ್ರಿಗೆ ಊಟ ಮಾಡಿ ಏನ್ ಮಾಡ್ತೀವೋ, ನಾವು ಇವತ್ತು ಸಂವಿಧಾನದ ಒಂದು ಪುಟವನ್ನ ಓದೋದ್ರ ಮುಖಾಂತರ ಅಥವಾ ಸಂವಿಧಾನದ ಅದರದ್ದು ಆರ್ಟಿಕಲ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಆರ್ಟಿಕಲ್ ಆರ್ಟಿಕಲ್ಗಳನ್ನ, ಕಾಯ್ದೆಗಳನ್ನ ಆ, ಓದೋದ್ರ ಮುಖಾಂತರ ನಾವು ನಮ್ಮ ತಂದೆ ನಮ್ಮ ತಂದೆ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಇದನ್ನ ಬಿಟ್ಟು ಹೋಗ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಬೇಕಾಯ್ತು. ಇದನ್ನ Kannada ದಲಿತ ಸಂಘರ್ಷ ಸಮಿತಿಯ ಒಂದು ಟೈ ರಂಗನಾಥ್ ಅವರ ನೇತೃತ್ವದಲ್ಲಿ ನಾವೆಲ್ಲ ಸೇರಿ ಒಂದು ಎಲ್ಲ ಇಲ್ಲಿ ಬಂದು ಸೇರ್ತಕ್ಕಂಥ ಎಲ್ಲರೂ ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ಎಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಆ, ಯಶಸ್ವಿಯಾಗಿ ನಾವು ಮಾಡಿದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗಳ ನಮನಗಳನ್ನು ಸಲ್ಲಿಸಿದ್ದೇವೆ. ಜೈ ಭೀಮ್, ಜೈ ಅಂಬೇಡ್ಕರ್. ಹಲೋ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಜೋರಾಗಿ, ಸಂವಿಧಾನ ಶಿಲ್ಪಿಗೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಗೆ, ಹಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.